ಹಾಯ್ ವೈವಾಸ್, ಎಲ್ರಿಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸಬ್ರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನಾಗುವ ವೀಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ, ಎಲ್ಲರಿಗಿಂತ ಮೊದಲೇ. ವೈವರ್ಸ್, ಒಂದು ಪಾತ್ರೆಗೆ ಇಷ್ಟು ನೀರು ಹಾಕಿಕೊಂಡು ನಮ್ಮ ಅಂದಾಜಿಗೆ ಹಾಕಿಕೊಳ್ಬೇಕು. ವೈವರ್ಸ್, ಈ ರೀತಿಯಾಗಿ ಎಷ್ಟು ಬೇಕೋ ಅಷ್ಟು ರಾಗಿ ಹಿಟ್ಟನ್ನು ಹಾಕಬೇಕು. ಕ್ವಾಂಟಿಟಿಯನ್ನು ಜಾಸ್ತಿ ಕೂಡ ಮಾಡ್ಕೊಳ್ಬಹುದು, ಕಡಿಮೆ ಕೂಡ ಮಾಡ್ಕೊಳ್ಬಹುದು. ಈ ರೀತಿಯಾಗಿ ಗಂಟಾಗದಾಗೆ ಮಿಕ್ಸ್ ಮಾಡ್ತಿರಬೇಕು ವೈವರ್ಸ್. ವೈವರ್ಸ್, ಈ ರೀತಿಯಾಗಿ ನಮ್ಮ ಸಿಹಿಯ ತಕ್ಕಷ್ಟು ಹಾಕಬಹುದು. ಕ್ವಾಂಟಿಟಿಯನ್ನು ಜಾಸ್ತಿ ಸಿಹಿ ಬೇಕಾದರೆ ಜಾಸ್ತಿ ಸಕ್ಕರೆ ಹಾಕಬೇಕು, ಕಡಿಮೆ ಸಿಹಿ ಬೇಕಾದರೆ ಕಡಿಮೆ ಸಕ್ಕರೆ ಹಾಕಬೇಕು ವೈವರ್ಸ್. ಇನ್ನು ಬರೋದು ಬೇಸಿಗೆ. ಬೇಸಿಗೆಯಲ್ಲಿ ಈ ರಾಗಿಯನ್ನು ಈ ರೀತಿ ಮಾಡಿ ತಿಂದರೆ ದೇಹ ಕೂಲ್ ತಂಪಿರುತ್ತೆ. ನೋಡಿ ವೈವರ್ಸ್, ಇಷ್ಟು ಚಿಟಿಕೆ ಕಾರ್ನ್ಫ್ಲೋರ್ ಹಾಕಬೇಕು. ಕಾರ್ನ್ಫ್ಲೋರ್ ಇಲ್ಲ ಅನ್ನೋರು ಆರೋರೂಟ್ ಅಂತ ಸಿಗುತ್ತೆ, ಅದನ್ನು ಸಹ ಹಾಕಬಹುದು. ಈ ರೀತಿ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಬೇಕು. ಕಾರ್ನ್ಫ್ಲೋರ್ ಇದ್ದ ನೀರನ್ನು ಈ ರೀತಿ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಿರ್ಬೇಕು ವೈವರ್ಸ್. ನೋಡಿ ವೈವರ್ಸ್, ಈ ಹದದಲ್ಲಿ ಇರುವಾಗ ಈ ಹದದಲ್ಲಿ ಇರುವಾಗ ಗ್ಯಾಸನ್ನು ಆಫ್ ಮಾಡಬೇಕು ವೈವರ್ಸ್. ರೆಡಿ. ಈ ರೀತಿ ತಟ್ಟೆಗೆ ಹಾಕಬೇಕು, ಹಾಕಿ ನೋಡಿ ವೈವರ್ಸ್, ನಾನೀಗ ಕೊಬ್ಬರಿ ಹುಡಿಯನ್ನು ಹಾಕುತ್ತಿದ್ದೇನೆ. ನೀವು ನಿಮಗೆ ಡ್ರೈ ಫ್ರೂಟ್ಸ್ ಬೇಕಿಷ್ಟ ಇದ್ದವರು ಹಾಕಬಹುದು.
Ragi halwa ready ಆಯಿತು ವೈವಸ್. ಇದು ತಿನ್ನೋಕ್ಕೆ ತುಂಬ ಟೇಸ್ಟಿ, ದೇಹಕ್ಕೆ ತಂಪು ಕೂಡ ವೈವಸ್ ಅಂತ ಹೇಳ್ತಾ ನೀವು ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.